ಅಬೇ ಸಾಲೆ.
ಕೊಡು ಹೊಡೆ ಕೊಡು ಹೊಡೆ.
ಇಲ್ಲ ಏ ನಾಚಿಕೆ ರವಾದಿಲ್ಲ ಒಲೆ, ಸಣ್ಣ ಹುಡುಗರು ಕುರ್ಕುರಿ ಕಸೋತಿಲ್ಲ.
ಅಲ್ಲೇ.
ದೊಡ್ಡ ಕಾಣಾಗಿಲ್ಲ ಅಲ್ಲೇ, ಬುದ್ಧಿ ಎಲ್ಲಿಟ್ಟಿ? ಸಣ್ಣ ಹುಡುಗರು ಕುರ್ಕುರಿ ಕೊಡ. ಏನೇನ ಏ ಕುರ್ಕುರಿ ಕೊಡ ಕೊಡ.
ಹಾ ಗೊತ್ತಾಯ್ತಪ್ಪ, ಪ್ರೀತಿಯ ದಿನಕ್ಕೆ ಚೆಂಡುಗಳೇ ಗೊತ್ತಾಯ್ತು. ಕುಂದ್ರಿ ನೀವು.
ಪ್ರೀತಿಯ ದಿನಕ್ಕೆ ಚೆಂಡುಗಳು ಹಂಗಂದ್ರೆ ಏನು?
ನಡಿ ಬರಲ್ಲ ಹೋಗೆ.
ಅಬೇ ಸಾಲೆ.
ಹಾ ಹಲೋ. ಹಾ ಏ ಕೊಡತ್ ಹೇಳು ಅವನಿಗೆ. ಹಾ ಹಾ ಹೌದಾ? ಇಲ್ಲೇ ಹೊಡ್ಕೊಲೆ.
ಅಣ್ಣ ಕರೆ ಹೇಳಕತ್ತೆ ಅಣ್ಣ, ಮಂದಿ ಇದಾರ ಅಣ್ಣ ಇಲ್ಲಿ.
ಇಲ್ಲೇ ಮಂಗೆ ಆಡ್ಸಿ ಮಗನೇ, ಫೋನ್ ನಂಬರ್ ಹೊಡ್ಕೊನಾಗತ್ತೀನಿ ಒಲೆ.
ನಂಬರ್ ಹೊಡ್ಕೊಂಡೆ ಅಣ್ಣ, ನಾ ಬ್ಯಾರೆ ತಿಳ್ಕೊಂಡಿರಲ್ಲ ಅಣ್ಣ.
ಅವನು ಬರೇ ಚಂತ ಮಾದ ಅದ್ರಾಗ ಇತ್ತಲ್ಲ ಒಲೆ.
ಹಾ ಹೇಳಣ್ಣ, ಪಟ ಹೊಡ್ಕೊತೀನಿ.
ನೀ ಏನ್ ಹೇಳ್ದಿ, ಅವ ಏನ್ ತಿಳ್ಕೊಂಡ?
ಅದನ್ನ ಏನ್ ಹೇಳ್ತೀನಿ, ಸುಮ್ ಕೂತ್ರ ಮೊದಲು.
ರೊಕ್ಕ ತೆಗಿ, ನಾನು ರೊಕ್ಕ ತೆಗಿ.
ಅಂಗಡಿ ಕಡೆ ಬಂದಾಗ ಕೊಡ್ತೀನಿ ತಗೋರೋ ಬೈ.
ಏ ಇಲ್ಲೇ ಕೊಡ್ಬೇಕು, ಇಲ್ಲೇ ಇಲ್ಲೇ ರೊಕ್ಕ ಕೊಟ್ಟು ಹೋಗ್ಬೇಕು ನೀ.
ಏ ಅಂಗಡಿ ಕಡೆ ಬಂದಾಗ ಕೊಡ್ತೀನಿ ಬಾರೋ ನೀನ. ಪ್ರೀತಿಯ ದಿನಕ್ಕೆ ಚೆಂಡು.
ಏನಂದ ಇವ?
ಅಬೇ ಸಾಲೆ.
ಏಯ್ ನೀ ಯಾಕೆ ನಗಾಯ್ತು?
ಹೋಳ್ ಬಿಡೋಣ, ಏನಿಲ್ಲ.
ಏಯ್ ಏನು ಅಲ್ಲೇ ಹೇಳೋದಲ್ಲ.
ಹೋಳ್ ಬಿಡೋಣ ಹೇಳಿದ್ರ ಮಾನಸಿಕ ಮಾಡ್ಕೋತೀವಣ, ನೀ ಬೇಡ ಬೇಡ.
ಹಾ ಮಾನಸಿಕ ಆಗೋದೈತಾ? ಹಂಗಾದ್ರೆ ನೀ ಹೇಳಬೇಕು ಸದ್ ಅದನ್ನ.
ಅದು ಹೋಳ್ ಬಿಡೋಣ, ಹೋಳ್ ಬಿಡು.
ಏ ಹೇಳಲ್ಲ.
ಏ ಅದು ಹೋಳ್ ಬಿಡೋಣ, ಹೋಳ್ ಬಿಡು.
ಹೇಳ್ತೇನೆ.
ಅಣ್ಣ ಅವ ನಿನಗೆ ಲೌಡೇಕ ಮಾಲಕ್ಕೋಳ.
ಎಲ್ಲೋದ ಹುಡುಗಿವ?
ಬಿದ್ನೇನು?
ಅಲ್ಲ ಏನೋ ಅವ್ನ ಅಂಗಡಿ ತೆಗೆದ್ಬಿಟ್ಟು ಎಲ್ಲಗನ ಇವ ಯಾವ ಆಟೋ ಹಚ್ಚ ನಡ್ಸಿ ಮಗ ಇದು.
ನಮ್ ಮಿಸ್ಟೇಕ್ ಇಲ್ಲ, ಬ್ರ್ಯಾಂಡಿನ ಮಿಸ್ಟೇಕು.
ಏ ಆಟೋ ಖಾಲಿ ಐತು?
ಖಾಲಿ ಐತ್ರಿ.
ಹಾ ಪಟ್ಟಣ ನಾಗೂರ್ ಬಿಡಾಕತ್ ನಡಿ.
ನಾಗೋ ಕಾಣ ನಾ ಬರೋದಿಲ್ಲ.
ಏ ರೊಕ್ಕ ಕೊಡ್ತೀನಿ ನಡಿಯೋ.
ಏ ರೊಕ್ಕ ಕೊಟ್ರು ಬರೋದಿಲ್ಲ ಅಣ್ಣ.
ಏ ನಡಿಯೋ ನಡಿ, ಹೋಗ್ಬೇಕು ನಡಿ, ನಾವು ಮಳಿ ಬರ್ತದ ನಡಿ.
ರೊಕ್ಕ ಜಾಸ್ತಿ ಹಾಕದ್ ನೋಡು.
ಏ ಏಟ್ ಆಗ್ತದ?
1000 ರೂಪಾಯಿ ಹಾಕದ್ ನೋಡು.
ಏ ಸಾವಿರಕ್ಕೆ 100 ಹಾಕಿ ಕೊಡ್ತೀನಿ ನಡಿ.
ಅಬೇ ಸಾಲೆ.
ಹಾಕು.
ಏ ಸೌಕರ್ಯ ಹೊಡಿಯೋ.
ಏ ಬೈ ರೋಡ್ ತೆಗದ ಹೋಮರ್, ನಾ ಏನ್ ಮಾಡ್ಲಿ? ಗಾಡಿ ಹಂಗೆ ಹೋಗೋದೆ ತೆಗ್ದಾಗದು.
ಏ ಆದ್ರೂ ಸೌಕರ್ಯ ಹೊಡಿಯೋ.
ಹಾ ಸಕ ಹೊಡಿತೀನಿ.
ಏ ಬೈ, ಬತ್ ನಾಗೋರ. ಬತ್ ನಾಗೋರ ಹೇಳಿ.
ಯಾವ್ರ ಬಸ್ಸು?
ಹಾ ಹೇಳಿ.
ಏ ಆದ್ರೂ ನೀ ಬಾಳ ಜಲ್ದಿ ತಗೊಂಬಂದೆಪ್ಪ. ಆಟೋ ಹೊಡಿತೇನ್ ಜಟಕ ಗಾಡಿ ಹೊಡಿತಿ?
ಏ ನಾ ಜಟ್ಕರ ಓಡಿಸ್ಲಿ, ಅವ್ನ ಏರೋಪ್ಲೇನ್ ಓಡಿಸ್ಲಿ, ನಿನಗೆ ಯಾಕೆ ಬೇಕೋ ರೊಕ್ಕ ತೆಗಿ ಮೊದಲ. ಏ ಬೈ, ಇವು 1000 ರೂಪಾಯಿ ಇಲ್ಲ, ನಾ 1000 ರೂಪಾಯಿ 700 ರೂಪಾಯಿ ಇವು.
अबे साले।
ಏಯ್ ನಾ ಇದೇ ರಸ್ತೆದಾಗ ದಿನ ಅಡ್ಡಾಡ್ತೀನಿ, ನಾ ಕೊಡೋದೇ 700 ರೂಪಾಯಿ. ಹಾ, ಯಾರಿಗ್ ಬೂತ್ ಬಿಡಿಬೇಕಂತ ಮಾಡಿ ಸ್ವಲ್ಪ ಮಂದಿಗೆ ಬಿಡಿದ ಕಮ್ಮಿ ಮಾಡ.
ನಾ ಬರ್ದಿದ್ ಯಾವ ನೋಡಿ ಮರ.
ಅಣ್ಣ ಹೊಟ್ಟೆ ಅಂತೂ ಬಾಳ ಹಸೈತ್ನ, ತಿನ್ನಕೇನ್ರಿ?
ಏನೇನ್ ದಾನ ಮಾಡಾಕತ್ತೀನಿ ಇಲ್ಲಿ?
ಏಯ್ ನಮ್ನೇನ್ ಪುಕ್ಷಟಿ ತಿನ್ನೋರು ಮಾಡ್ಯಾನ?
अबे साले।
ನಾವ್ ರೊಕ್ಕ ಕೊಟ್ಟೆ ತಿತ್ತೇವಳ.
ರೊಕ್ಕ ಕೊಡತ್ತೇನೋ ಅಲ್ಲೇ ಮಂಗೆ ಆಡ್ಸಿ ಮಗ.
ಹಾ ತಿತ್ತೇವಳ.
ಅಲ್ಲ ನಮ್ ದೋಸ್ತ ಅಲ್ಲ ಇವ. ದೋಸ್ತ ನಮಗೂ.
ಏ ಇಲ್ಲ ಮರ, ತಿನ್ನಾಕ ಬಂದಿಲ್ಲ, ಮಾತಾಡ್ಸಕ್ ಬಂದಿಲ್ಲ ಸುಮ್ಮ. ಎಲ್ಲಿ ಹೋದ್ರ ಬಂದಿಲ್ಲ, ಬೆನ್ನೆ ಹತ್ತಿಲ್ಲ ಊಟ ಬೈ.
ಆರಾಮದೀನಿ. ಅದೇ.
ಏ ಗಾಪು ಮರ ಗಾಪು.
अबे साले।
ಏ ನಿನಗೇನ್ ಗೊತ್ತೈತನ? ಹೋಗಲ್ಲ ಏನಲ್ಲೋ ಇವ.
ಏ ಎಲ್ಲಿ ಹೋಗಿದ್ದೆ ಅಂಗಡಿ ಚಲೋ? ಬರೇ ಹೇಳ ಉಚ್ಚಿ ಸಣ್ಣ ಸಾಯ್ತ ಹೋಗಲ್ಲ ಕೆಲಸ ಮಾಡ.
ಇವೇನ್ ಹೋಗಂಗ್ ಕಾಣಂಗಿಲ್ಲ, ಆಮೇಲೆ ಬಂದ್ರ ಆಯ್ತ.
ಸಾಬಾಸ್.
ಅವ್ನು ಇಲ್ಲಿ ಅದನ ಲೋ ಮರೆ, ಏನ್ರ ತಿಂದ್ ಹೋಗ್ಬೇಕಂದ್ರ ಏನಾದ್ರು ಹೋಗಲ್ಲ.
ಸಕ್ರಿ ಚಾಪುಡಿ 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 ಸಕ್ರಿ ಚಾಪುಡಿ.
ದೋಸ್ತ ನಮಸ್ಕಾರ.
ದೋಸ್ತ ನಮಸ್ಕಾರ ಅಣ್ಣ, ಸಾಬೂನ್ ಪುಡಿ ಕೊಡು.
ಸಾಬಾನ್ ಪುಡಿ ಹಾ ತಗೋ.
ನಾವು ಏನ ಹೋಗಿಲ್ಲ ಲೋ ಮರೆ, ಅವ ಹೊಟ್ಟೆ ಒಂದ್ ಹಸ್ತೈತಿ. ಬ್ಯಾರೆ ಅಂಗಡಿಗೆ ಹೋಗ್ಬೇಕಂದ್ರ ಉದ್ರಿ ಒಂದ್ ಕೊಡಂಗಿಲ್ಲ. ಇವ ಉದ್ರಿ ಕೊಡ್ತಾನ, ನಾ ಇಲ್ಲಿ ಬಂದಿನಿ. ಇವ ಬೋ ದರಿದ್ರ ಹಚ್ಚಿಮ ನಿಂತ್ ಬಿಟ್ಟಾನ.
ಒಂದ್ ಸಣ್ಣ ಕೊಡೋಣ. ಮತ್ತೇನ್ ಬೇಡ.
ಓ ಬೈ, 500 ರೂಪಾಯಿ ಚೇಂಜ್ ಕೊಡು.
ಚೇಂಜ್ ಇಲ್ಲ ಒಬ್ಬ.
ಏ ಬೈ, ನೋಡು ಬೈ, ಚೇಂಜ್ ಕೊಡು ಬೈ.
ಇಲ್ಲ ಒಬ್ಬ, ಇಲ್ಲ.
ಏ ಬೈ, ನೋಡು ಬೈ.
ಇಲ್ಲ ಒಬ್ಬ, ಚೇಂಜ್ ಇಲ್ಲ.
ಅಂಗಡಿ ಮುಚ್ಚು.
ಯಾಕೋಪ?
ಚೇಂಜ್ ಇರ್ಲಿಕ್ಕ ಅಂಗಡಿ ಯಾಕ್ ತೆಗ್ದಿ? ಮುಚ್ಚು.
ಏ ಅದನ್ನ ಕೇಳ್ತ ಬಲೆ, ಚೇಂಜ್ ಇಲ್ಲ ಅಂತಾಕ.
ಹಿಂಗಾದ್ರ ಕೊಡಂಗಿಲ್ಲ.
ಅಲ್ಲ ಮಗನ, ಈ 10 ರೂಪಾಯಿ ತಿಂದಿ ನೀನ್ 490 ರೂಪಾಯಿ ಚೇಂಜ್ ಕೊಡ್ಬೇಕನ್ನ?
ಅಬೇ ಸಾಲೆ.
ಮತ್ ಕೊಡ್ಬೇಕೆ.
ಹಾ ಹಾ, ಕೊಡ್ತೀನಿ ಕೊಡ್ತೀನಿ ಕೊಡ್ತೀನಿ. ಏನ್ ಕೊಡ್ಬೇಕು?
ಏನ್ ನಿನ್ ಮಗ ಕೊಡ್ತೇನು?
ನಾವು ನನ್ನ ಮಗಳು ಬೇಕಂತ ಮಂಗ್ಯ.
ಚೇಂಜ್ ಕೊಡೋಣ ಮರ.
ಹಾ ತಗೋ.
ಚೇಂಜ್ ಕೇಳಿ ನೋ ಬೈ.
ನಾನು ಚೇಂಜ್ ಕೊಡಾಕತ್ತೀನೋ.
ಬೈ ಚಿಲ್ಲರದ ಹೋ ಬೈ.
ಏ ನಮ್ಮ ಅಂಗಡಿ ಇದೆ ಸಿಗ್ತಾ ತೊಗೊಂಡಕ್ಕೆ ಹಾಕತಕ್ಕೆ. ಅರೆ ಇಂಥ ಬಿಸ್ನೆಸ್ ಮಾಡೋ ಐತದಲ್ಲ ಅವನ ಎಲ್ಲಿ ಮಹೇಂದ್ರ ತಾರ್ ತಗೋತೀನಿ.
ಸಾಬಾಸ್.
ಏನು 5 ರೂಪಾಯಿ ಇಲ್ಲ ಕಿಟ್ಟಿನ.
अबे साले। अबे साले।
कितने तेजस्वी लोग हैं हमारे पास, कितने शानदार विचार रखते हैं जी।
ಅಣ್ಣ, ನಮ್ಮ ಮನ್ಯಾಗ ಬಯಾಕತ್ತಾರ, ಸೆವೆನ್ ಅಪ್ ಬೇಡ, ನಮಗ ವಾಪಸ್ ರೊಕ್ಕ ಕೊಡು.
अबे साले।
ಏ 7 ಅಪ್ ಯಾಕೆ ಕೊಟ್ಟೆ? ಅದು ಎಕ್ಸ್ಪೈರ್ ಆಗ್ಯದ.
ಅಣ್ಣ, ಏನೂ ಆಗಲಿಲ್ಲ ನಾ ಕುಡಿದ್ರ.
ಅಪ್ಪಿ ಅಕಸ್ಮಾತ್ ನೀವು ಕುಡಿದ್ರಿ ತಿಳ್ಕೊ, ಎರಡೇ ತಾಸ್ನ ನೀವ್ ಇಬ್ರು ಡಮರ್ ಆಗ್ಬಿಡ್ತೀರಿ ನೀವು. ನೀವು ತಂದು ಕೊಟ್ಟು ಭಾಳ ಚಲೋ ಮಾಡಿರೋ ಅಪ್ಪಿ, ರೊಕ್ಕ ಕೊಡು ವಾಪಸ್.
ಇಪ್ಪೋ ದೋಸ್ತ, ನಾವ್ ಸಾಯ್ತಿಲ್ಲ ಈಗ.
ಇನ್ನೂ ಎಡ್ಡೆ ತಾಸ್ಲಿ.
ಹ್ಞೂ ಲೇಪ್ಪ.
ಸಾಯ್ತೀವಿ.
ಹ್ಮ್.
ನಮ್ಮವ್ವ ಮನ್ಯಾಗ ಬಿರಿಯಾನಿ ಮಾಡ್ಯಾಳ, ನಾ ತಿಂದರ್ ಸಾಯ್ತೀನಪ್ಪ.
ಏ ನನಗ ಒಲೆ.
ಬಾ ಬಾ, ನಿನಗೂ ಕೊಡ್ತೀನಿ ಬಾ.
ನಾನು ಬ್ಯಾಸರ ಆಗತ್ತದ, ಏನ್ ಮಾಡ್ಲಿ? ಪ್ರ್ಯಾಂಕ್ ಮಾಡೋಣ ಅಂತ ಗಿರಾಕಿ ಬರಾಕತ್ತ.
ಅಣ್ಣ,
ಏನಪ್ಪಿ?
ಎರಡು ಹಿಮಾಲ್ ಬೇಕಾಗಿತ್ತು ಅಣ್ಣ.
ಹಿಮಾಲ್ ಕೊಡ್ತೀನಿ. ಇಲ್ಲಿ ಬರ್ಲ ಇವ್ರನ್ನೆಲ್ಲರೂ ನೋಡಿ ಅಣ್ಣ.
अबे साले।
ಇವನಾ?
ಎಲ್ಲೋದು 5 ರೂಪಾಯಿ ನೋಡ್ತೋದಿವ, ಎಲ್ಲೋದ್ ನೋಯಪ್ಪ, ಪ್ರ್ಯಾಂಕ್ ಮಾಡಕ್ಕೂ 5 ರೂಪಾಯಿ ಪಡ್ಸ್ಕೊಂಡೆಲ್ವೋ ನೀನು ಒಯ್ದು. ಏ ಅಪ್ಪಿ, ಇಲ್ಲಿ ನಿಂತಿದ್ರೆ ಅವ ಎಲ್ಲೋದ್ಮೇಲೆ ಅದ್ರ ಹೋದ.
ಆಗ ನೋಡೋಬಿಟ್ಟ.
ಅದು ಏನೋ ಅಂತಾರಲ್ಲ, ನಾವು 5 ಕೆಜಿ ಬಾಡಿ ಅಂತ ತಗೊಂಡ್ ಎಲ್ಲೇ ಇಟ್ಕೊಂಡಂಗ ಆಯ್ತಪ್ಪ ನನ್ನ ಪರಿಸ್ಥಿತಿ.
और अभी तो रुको, क्लाइमैक्स अभी बाकी है।
ಈಗ ತಿನ್ನಾಕ ಹೋಮ ಮಾರ್ರೆ ಅವನವನ ಅಂಗಡಿಗೆ.